ಊರಿಗೆ ಬಸ್ ಸೌಕರ್ಯ ಇಲ್ಲ. ನಮ್ಮದು ಪ್ಯಾದ್ರು ಊರು ನಮ್ಮದು. ನಮ್ಮೂರಲ್ಲಿ ಹುಡುಗರು ಗೋರಿಬಿದ್ನೂರ್ಗೆ ಹೋಗ್ತಾವ್ರೆ, ಅವ್ರಿಗೆ ಬಸ್ ಸೌಕರ್ಯ ಏನೂ ಇಲ್ಲ. ಇವನು ಏನು ಮಾಡಲೇ ಇಲ್ಲ ನಮಗೆ ಸುಧಾಕರ್. ಅದಕ್ಕೆ ಇವಾಗ ಕಾಂಗ್ರೆಸ್ ಏನು ಬಂದರೆ ನಮ್ಮ ಊರಿಗೆ ಬಸ್ ಹಾಕ್ಬೇಕು ಇವಾಗ. ಹ್ಞೂ, ಅವ್ರ ಬಗ್ಗೆನೇ ಮಾತಾಡ್ತಾ ಇರೋದು ನಾವು. ಇವ್ರನ್ನ ಗಳಿಸಿದ್ರೆ ನಮ್ಮೂರಿಗೆ ಬಸ್ ಹಾಕ್ತಾರೆ ಇವರು, ಅದಕ್ಕೆ ನಾವು ಮಾತಾಡ್ತಾ ಇದ್ದೀವಿ. ಹ್ಞೂ, ಅಷ್ಟೇ.
ಚಿಕ್ಕಬಳ್ಳಾಪುರದಲ್ಲಿ ಕಾಂಗ್ರೆಸ್ಸೇ ಜಾಸ್ತಿ ಇದೆ ಸರ್. pradeep eshwar ಅವರು ಗೆಲ್ಲಬೇಕು. ಅವರು ಅವರು ಒಳ್ಳೆ ವ್ಯಕ್ತಿ, ಯುವಕ, ಚೆನ್ನಾಗಿ ಕೆಲಸಗಳು ಮಾಡ್ತಾನೆ. ಅದಕ್ಕೆ ನಮ್ಗೆ ಆ ಪಾರ್ಟಿ ಬರಬೇಕು, ಅವರೇ ಬರಬೇಕು, ಒಳ್ಳೆ ಕ್ಯಾಂಡಿಡೇಟ್. ಅವರು ಸ್ಟ್ರಾಂಗ್, ಅವರು ಸ್ಟ್ರಾಂಗೇ. ಕಾಂಗ್ರೆಸ್‌ನಲ್ಲಿ ಗೆದ್ದು ಬಿ ಜೆ ಪಿಗೆ ಹೋಗಿದ್ದಾರೆ. ಗೆದ್ದಿದ್ದು ಸ್ಟ್ರಾಂಗ್ ಆಗಿದ್ದೆಲ್ಲೇ, ಸ್ಟ್ರಾಂಗ್ ಆಗಿದ್ದೆಲ್ಲೇ, ಸ್ಟ್ರಾಂಗ್ ಆಗಿದ್ದೆಲ್ಲಿ ಸರ್?
ಕಾಂಗ್ರೆಸ್ ಅಲ್ಲಿ
ಕಾ ಇಲ್ಲೇ ತಾನೆ ಸರ್. ಅದಕ್ಕೆ ಇಲ್ಲೇ ಅರವತ್ತು ವರ್ಷದ ಚರಿತ್ರೆನ ಈಗ ಸೃಷ್ಟಿ ಮಾಡ್ತಾರೆ ನಮ್ಮ pradeep eshwar.